ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಕನ್ನಡ ಬರವಣಿಗೆ ಕಥೆಗಳಿಗೆ ಸ್ವಾಗತ. ಮಿಡಲ್ ಕ್ಲಾಸ್ ಹುಡುಗನ ಮುಂದುವರೆದ ಕಥೆಯ ಭಾಗ. ಆದರೆ ನೋಡಪ್ಪ, ಇನ್ನು ಒಂದು ವಾರ ಬೇಕಾದರೂ ಇಲ್ಲೇ ಊಟ ತಿಂಡಿ ಮಾಡು, ಆದರೆ ಉಳಿಯಲು ವ್ಯವಸ್ಥೆ ಇಲ್ಲ ಎಂದು ಆಂಟಿ ಹೇಳಿದರು. ಮುಂದೆ ಏನು ಮಾಡಬೇಕೆಂದು ತೋಚದೆ ಹುಡುಗ ಒಂದು ಧೈರ್ಯ ಮಾಡುತ್ತಾನೆ. ದಿನಕ್ಕೆ ಎರಡೊತ್ತು ತಿನ್ನಲು ಊಟ ತಿಂಡಿಗೆ ಮೋಸ ಇಲ್ಲ, ಆದರೆ ಸ್ವಲ್ಪ ದಿನ ಅದೇ ಪಾರ್ಕ್ನಲ್ಲಿ ಮಲಗುವ ಯೋಚನೆ ಮಾಡುತ್ತಾನೆ. ಒಂದು ವಾರ ಅದೇ ರೀತಿ ಅದೇ ಪಾರ್ಕ್ನಲ್ಲಿ ಮಲಗುತ್ತಾನೆ. ಆಫೀಸ್ನಲ್ಲಿ ಕೆಲ ಸ್ನೇಹಿತರು ಸಿಗುತ್ತಾರೆ. ಆಫೀಸಿನಲ್ಲಿ ಸಿಕ್ಕ ಸ್ನೇಹಿತರ ಜೊತೆಗೆ ಅವರ ರೂಮಿಗೆ ಹೋಗುತ್ತಾನೆ. ವಾಪಸ್ ಹೋಟೆಲ್ಗೆ ಲಗೇಜು ತೆಗೆದುಕೊಳ್ಳಲು ಬರುತ್ತಾನೆ. ಹೋಟೆಲ್ ಆಂಟಿಗೆ ಧನ್ಯವಾದ ಹೇಳಿದ ಹುಡುಗ ಎಲ್ಲ ಲಗೇಜನ್ನು ತೆಗೆದುಕೊಂಡು ಸ್ನೇಹಿತರ ರೂಮಿಗೆ ಹೋಗುತ್ತಾನೆ. ಒಂದೇ ರೂಮಿನಲ್ಲಿ 6 ಜನ ಇರುತ್ತಾರೆ. ಅದೇ ಆಫೀಸಿನಲ್ಲಿ ಕೆಲಸ ಮುಂದುವರಿಸಿದ ಹುಡುಗ ಸ್ವಲ್ಪ ದಿನದ ನಂತರ ಹಣ ದೊರೆಯುತ್ತದೆ. ಆಯುಧ ಪೂಜೆ ಹಬ್ಬಕ್ಕೆ ಊರಿಗೆ ಬರುತ್ತಾನೆ. ತನ್ನ ತಾಯಿಗೆ ತುಂಬ ಖುಷಿಯಾಗುತ್ತದೆ. ಈ ಹುಡುಗನಿಗೆ ಇಬ್ಬರು ಅಕ್ಕಂದಿರು, ಒಬ್ಬರದ್ದು ಮದುವೆಯಾಗಿತ್ತು, ಎರಡನೇ ಅಕ್ಕನ ಮದುವೆ ಮಾಡಬೇಕಿತ್ತು. ಅದೊಂದು ದಿನ ಮುಂದುವರಿಯುತ್ತದೆ. ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ಕತೆಗಳನ್ನು ಶೇರ್ ಮಾಡಿ, ಕಾಮೆಂಟ್ ಮಾಡಿ, like ಮಾಡಿ. ಧನ್ಯವಾದಗಳು.